ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ವೀಕ್ಷಕರೇ, I P L live action ಅಪ್ಡೇಟ್ಗೆ ಎಲ್ರಿಗೂ ಕೂಡ ಸ್ವಾಗತ. ಇನ್ನು ಈ ಬಾರಿ ಆರ್ಸಿಬಿ ತಂಡಕ್ಕೆ ಪರ್ಗುಸನ್ ಅವರ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅದು ಎಂಟ್ರಿ ಕೊಟ್ಟರೆ ಅದೆಷ್ಟು ಮೊತ್ತಕ್ಕೆ ಆರ್ ಸಿ ಬಿಗೆ ಇವರು ಬಂದ್ರೆ ಅಂತ ನೋಡಿದ್ರೆ ನೋಡ್ಬೋದು. ಇನ್ನು ಆರ್ ಸಿ ಬಿ ಈ ಬಾರಿ I P L ಆ್ಯಕ್ಷನ್ನಲ್ಲಿ ಈಗ ಸ್ಟಾರ್ ಆಟಗಾರ ಅಲ್ಜಾರ್ ಜೋಸೆಫ್ ಅವರನ್ನು ಖರೀದಿ ಮಾಡಿದೆ. ಬಟ್ ಈ ಬಾರಿ ಏನಪ್ಪ ಅಂದರೆ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ಲಕ್ಕಿ ಫರ್ಗೂಸನ್ ಆರ್ಸಿಬಿ ತಂಡಕ್ಕೆ ಬಂದ್ರೆ ಅಂತ ಹೇಳಿದರೆ ಇವರು ಅನ್ಸೋಲ್ಡ್ ಆಗಿದ್ದಾರೆ ಅಂತ ಹೇಳ್ಬೋದು. ಬಟ್ ಇವ್ರೇನಪ್ಪ ಅಂದರೆ ಈಗ ಮೊದಲ ರೌಂಡ್ನಲ್ಲಿ ಅನ್ಸೋಲ್ಡ್ ಪ್ಲೇಯರ್ ಆಗಿದ್ದಾರೆ. ಬಟ್ ಸೆಕೆಂಡ್ ರೌಂಡ್ ರೌಂಡ್ನಲ್ಲಿ ಇವರು ಆರ್ ಸಿ ಬಿ ತಂಡವರನ್ನು ಪರ್ಚೇಸ್ ಮಾಡ್ಬೋದು. ಅಂದರೆ ಇವರು ಬೇಸ್ ಪ್ರೈಸ್ ನೋಡಿದರೆ ಎರಡು ಕೋಟಿ ಇದೆ. ಹೀಗಾಗಿ ನ್ಯೂಜಿಲೆಂಡ್ ತಂಡದ ಫಾಸ್ಟ್ ಬೌಲರ್ ಆದ ಲಕ್ಕಿ ಫರ್ಗೂಸನ್ ಅವರು ಈ ಬಾರಿ I P ಎಲ್ನ ಮೊದಲ ರೌಂಡ್ನಲ್ಲಿ ಅನ್ಸೋಲ್ಡ್ ಆದ ಪ್ಲೇಯರ್ ಆಗಿದ್ದಾರೆ. ಹೀಗಾಗಿ ಆರ್ಸಿಬಿ ತಂಡಕ್ಕೆ ಇವರು ಬರುವ ಸಾಧ್ಯತೆ ಕೂಡ ಹೆಚ್ಚು. ಆರ್ ಸಿ ಬಿ ಅವರ ಮೇಲೆ ಬರಬೇಕಂದ್ರೆ ಇದೀಗ ಎಷ್ಟು ಮೊತ್ತಕ್ಕೆ ತಗೋತಾರೆ ಅಂತ ನೋಡಬೇಕು. ಇಲ್ಲಾಂದ್ರೆ ನಮ್ಮ ಆರ್ ಸಿ ಬಿ ಇನ್ನೂ ಏನಪ್ಪ ಅಂತಂದರೆ ಎಂಟು ಕೋಟಿ ರೂಪಾಯಿನ ಇದೀಗ ಖರ್ಚು ಮಾಡುವ ಎಲ್ಲ ಸಾಧ್ಯತೆ ಇದೆ. ಹೀಗಾಗಿ ಲಕ್ಕಿ ಫರ್ಗೂಸನ್ ಬಂದರೆ ನಮ್ಮ ಬಾಲಿಂಗ್ ವಿಭಾಗ ಮತ್ತಷ್ಟು ಬಲಿಷ್ಠ ಆಗಲಿದೆ. ಬಟ್ ನಮ್ಮ ಜೊತೆಗೆ ಏನಪ್ಪ ಅಂದರೆ ಅಲ್ಜಾರ್ ಜೋಸೆಫ್ ಕೂಡ ಇದ್ದಾರೆ. ಹೀಗಾಗಿ ಪ್ಲೇಯಿಂಗ್ ಸ್ಥಾನ ಪಡೆಯುವ ಸಾಧ್ಯತೆ ಕೂಡ ಹೆಚ್ಚಂತ ಹೇಳ್ಬೋದು. ಹೀಗಾಗಿ ಲಕ್ಕಿ ಫರ್ಗೂಸನ್ ಆರ್ಸಿಬಿ ತಂಡಕ್ಕೆ ಬರಬೇಕಾ ಬೇಡವಾ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಈ ಕೂಡಲೇ ತಿಳಿಸಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.